ಫೋಟೋಶೂಟಿಗೆ ಬಂದಿದ್ದೀವಿ.
ತುಂಬ ಬಿಸಿಲು, ನನ್ನ ಕೈಲಿ ಆಗ್ತಾ ಇಲ್ಲ. ಲೇಖನ ಫುಲ್ ಹೆಲ್ಪಿಂಗ್, ಎರಡೆರಡು ಬ್ಯಾಗ್ ಹಾಕ್ಕೊಂಡು.
ಇನ್ನೊಂದು ಸ್ವಲ್ಪ.
Hello everyone, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. And thank you so much for all your support till now. ನನಗೆ ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸ್, ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೂ ಯಾಕೆ ವ್ಲಾಗ್ ಮಾಡ್ತಾಯಿಲ್ಲ, ವೀಡಿಯೋ ಮಾಡ್ತಾಯಿಲ್ಲ ಅಂತ ಕೇಳ್ತಾನೆ ಇರ್ತಿದ್ರಿ. ಡ್ಯೂ ಟು ಸಮ್ ರೀಸನ್ಸ್ ನಾನು ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಎಸ್ ಗೈಸ್, ನೀವಾಗಲೇ ಥಂಬ್ನೇಲಲ್ಲಿ ನೋಡಿರೋ ಪ್ರಕಾರ I and Ranjith are expecting a baby. So photoshoot ಮಾಡಿಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದಕ್ಕೆ ಶಾಪಿಂಗ್ ಮಾಡೋಕ್ಕೆ ಬಂದಿದ್ದೀವಿ. And this is shoot day. ನಾನು, ರಂಜಿತ್ ಮತ್ತು ಲೇಖನ ಮೂರು ಜನ ಶೂಟಿಂಗ್ ಸ್ಪಾಟ್ಗೆ ಹೋಗ್ತಾ ಇದ್ದೀವಿ. And this is my first look, first outfit. ಹೇಗಿದೆ? ಚೆನ್ನಾಗಿ ರೆಡಿ ಆಗಿದ್ದೀನಾ? ಕಮೆಂಟ್ ಮಾಡಿ. And we reached our shooting spot. Already photographers ಎಲ್ಲ ಬಂದು ವೆಯ್ಟ್ ಮಾಡ್ತಾಯಿದ್ರು. ವೆದರ್ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿತ್ತು, because ಈ ಬಿಸಿಲಲ್ಲಿ ನನಗೆ 2 ಅವರ್ಸ್, 3 ಅವರ್ಸ್ ಎಲ್ಲ ನಿಂತ್ಕೊಂಡು ಪೋಸ್ ಕೊಡೋದಕ್ಕಂತೂ ಆಗ್ತಾ ಇರಲಿಲ್ಲ. ಬಟ್ then ಆ ದಿನ ಮಾತ್ರ ತುಂಬ ಕೂಲಾಗಿತ್ತು ಅಂತಲೇ ಹೇಳ್ಬೋದು.
ಎಳೆ ಬಿಸಿಲ ಸಂಕೋಚವು ನೀನಗಲು ಮೈ ತಾಕಿದೆ, ನನ್ನ ಬೆನ್ನು ನಾಚುತ್ತಿಹುದು ನೋಡುತ್ತಿರಲು.
ಫೋಟೋಗ್ರಾಫರ್ಸ್ ಬಗ್ಗೆ ಹೇಳಬೇಕಂದ್ರೆ, they were so patient till end of the shoot. And ಇಬ್ಬರು ಬಂದಿದ್ದರು, ಮುಖೇಶ್ ಆ್ಯಂಡ್ ಕಿರಣ್ ಅಂತ. They were so good. ನನಗೆ ಸುಸ್ತಾದರೆ, ಟಯರ್ಡ್ ಆದರೆ ಎಲ್ಲ ಬ್ರೇಕ್ ತೊಗೊಂಡು, ಪರವಾಗಿಲ್ಲ ಮೇಡಮ್, ರೆಸ್ಟ್ ಮಾಡಿ ಅಂತ ವೆಯ್ಟ್ ಮಾಡ್ತಾಯಿದ್ರು. ಇವರ ಇನ್ಸ್ಟಾಗ್ರಾಮ್ ಐಡಿನ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡಿ ಕಾಂಟ್ಯಾಕ್ಟ್ ಮಾಡಿ. ತುಂಬ affordable price and very very nice edited ಫೋಟೋಸ್ನ ನನಗೆ ಕಳಿಸಿದ್ದಾರೆ.
ಬಯಕೆ ಬಂದು ನಿಂತಿರೆ, ಉಗುರು ಕಚ್ಚಿಕೊಳ್ಳಲೆ, ಬೇರೆ ಏನು ಕೇಳದೆ ತುಂಬ ಕೊಳ್ಳಲೆ ಹೇಳದಂಥ ಮಾತಿದೆ ಮುಚ್ಚಿಡಲೇ.
ತೇಲುವ ಈ ಮೋಡದ ಮೇಲೆ ನೀ ನಿಂತ ಹಾಗಿದೆ, ನಸು ನಗುತ್ತಾ ನಲಿ ನಲಿದು ನನ್ನ ಕೂಗಿದಂತಿದೆ. ಸೇರುವ ಆಗಸದಲ್ಲಿ ಎಂದು ಹೇಳಿದಂತಿದೆ, ತನುವೆಲ್ಲ ಹಗುರಾಗಿ ತೇಲಾಡುವಂತಿದೆ, ಹಾರುವಂತಿದೆ. ಚೆಲುವೆ ಎಲ್ಲಿರುವೆ, ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿಯೇ.
And this is my second outfit. So ಇದು ಔಟ್ಫಿಟ್ಟಿಗೆ ಮ್ಯಾಚ್ ಆಗೋ ಥರ ಲೊಕೇಶನ್ ಸ್ಪಾಟ್ನ ಹುಡುಕ್ತಾ ಇದ್ದರು. ಆ್ಯಂಡ್ ಫೈನಲಿ ನಮಗೊಂದು ಸ್ಪಾಟ್ ಸಿಕ್ತು. ಸೆಕೆಂಡ್ ಔಟ್ಫಿಟ್ ಶೂಟ್ ಮುಗಿಯೋ ಅಷ್ಟರಲ್ಲಿ ನನಗಂತೂ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಎಲ್ಲಾದರೂ ಒಂದು ಕಡೆ ಕೂತ್ಕೊಂಡು ರೆಸ್ಟ್ ಮಾಡಿಬಿಡೋಣ ಸಾಕಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು. ಫೋಟೋಸ್ ಎಲ್ಲ ನಾನು ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ಲೈಕ್ ಮಾಡಿ. So this is my Instagram ID. And Mukesh ಕೂಡ ನಮಗೆ ಫೋಟೋಸ್ ಏನೇ ಇದ್ದರೂ ಅಲ್ಲೇ ಸ್ಪಾಟಲ್ಲಿ ತೋರಿಸಿ, ಏನಾದರೂ ಕರೆಕ್ಷನ್ಸ್ ಇದ್ದರೆ, ಚೇಂಜಸ್ ಇದ್ದರೆ, ಬೇರೆ ಪೋಸಸ್ ಇದ್ದರೆ ಅಲ್ಲೇ ಹೇಳ್ಕೊಡ್ತಾಯಿದ್ರು.
ಕಣ್ಣಿನಲ್ಲಿ ಕಣ್ಣಿರೆ ಲೋಕವೆಲ್ಲ ಹೂಹಂದರ, ಭಾವ ಒಂದೇ ಆಗಿರೆ ಬೇಕೆ ಬೇರೆ ಭಾಷಾಂತರ. ಎದೆಯಿಂದ ಹೊರ ಹೋಗೋ ಉಸಿರೆಲ್ಲ ಕನಸಾಗಲಿ, ಈ ಪ್ರೀತಿ ಜೊತೆಯಲ್ಲಿ ಒಂದೊಂದು ನನಸಾಗಲಿ. ಕೊನೆಯಿಲ್ಲದ ಕುಶಲೋಪರಿ ಪ್ರೀತಿಯ ಅಂಬಾರಿ, ಆಕಾಶ ನೀನೆ ನೀಡೊಂದು ಗೂಡು, ಬಂತೀಗ ಪ್ರೀತಿ ಹಾರಿ. ತಂಗಾಳಿ ನೀನೆ ನೀಡೊಂದು ಹಾಡು, ಕಂಡಿತು ಕಾಲು ದಾರಿ.
ಫೋಟೋ ಶೂಟಿಗೆ
ತುಂಬ ಬಿಸಿಲು, ನನ್ನ ಕೈಲಿ ಆಗ್ತಾ ಇಲ್ಲ, ಫುಲ್ ಸುಸ್ತು. ಅದಕ್ಕೆ ಅಲ್ಲಿ ರೆಸ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ.
ಆ್ಯಂಡ್ ಫೈನಲಿ ಲಾಸ್ಟ್ ಲೊಕೇಶನಿಗೆ ಬಂದಿದ್ದೀವಿ. ನನಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿರೋದ್ರಿಂದ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ರು. ಈ ಲೊಕೇಶನ್ ಬಗ್ಗೆ ನಾನು ಹೇಳಲೇಬೇಕು. This is tree park near Whitefield. ಎಷ್ಟು ಬಿಸಿಲಿದ್ರು ಏನಿದ್ರು ಗ್ರೀನರಿ ಮಾತ್ರ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು. ಸೊ that ನಮಗೆ ಫೋಟೋಸ್ ಎಲ್ಲ ವಿಂಟೇಜ್ ಥರನೂ ಬಂದಿದೆ.
ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ? ನೀನೊಂದು ಕಡಲಿನ ಧ್ಯಾನ, ನಾ ಹೇಗೆ ಬೆರೆಯಲಿ ನಿನ್ನ ಒಲವಿಗೆ ಚೆಲುವಿಗೆ? ಈ ಹೃದಯವೇ ನಿನಗೆ ಕಾದಿದೆ. ದಾರನಾನ.
ಯಾರ ಜೀವ ಯಾರನು ಸೇರೋದು ಬಾಳ ತೀರ್ಮಾನ, ಅದನ್ನು ಮೀರಿ ಸಾಗದು ಈ ಜೀವನ. ಯಾರ ಹೆಜ್ಜೆ ಯಾರನು ಕಾಯೋದೆ ಸುಂದರ ಧ್ಯಾನ, ಹೃದಯ ತೆರೆದು ಕೂರಲಿ ನಿನ್ನೀ ಮನ. ಕೊನೆಯಾಗಿರೋ ದಾರಿ ಹೊಸದಾರಿಗೆ ರೂವಾರಿ, ಗುರಿ ಸೇರಲಿ ಸೇರಿ ಜಗವೇ ಕೇಳಿಕೊಂಡಿದೆ ಆ ದೇವರ. ಜೋಡಿ ಮಾಡುವಂತೆಯೇ ಇಬ್ಬರ. ಸೀತಾರಾಮ, ಓ ಸೀತಾರಾಮ.
ನನ್ನ ಬಾಳಿನಲ್ಲಿ ನೀನು ಇರುವೆ, ಕಣ್ಣ ಹನಿಯ ಒರೆಸೋ ಬೆರಳಾಗಿ ಎಂದು ನಿನ್ನ ಹಿಂದೆ ಹಿಂದೆ ಬರುವೆ. ಎಲ್ಲೇ ಹೋದರೂ ನಿನ್ನ ನೆರಳಾಗಿ ಪ್ರೀತಿಯಿಂದ ಗುದ್ದಾಡುವೆ, ಅಪ್ಪಿಕೊಂಡು ಮುದ್ದಾಡುವೆ. ತುಂಟಿ ಹೇಗೆ ನನ್ನ ನಗಿಸುವೆ. ಮೇಘರಾಜ ಕೂಡ ನೀರಾಗಿ ಕರಗಿದ, ಬಾಚಿ ತಬ್ಬಿಕೊಂಡು ಹಸಿರಾಯ್ತು ಮರಗಿಡ.
And finally, this was our last pose and this was our photoshoot, guys. ನಿಮಗೆಲ್ಲ ಹೇಗೆ ಅನ್ನಿಸ್ತು? ಇಷ್ಟ ಆಯಿತು ಅಂದ್ಕೊತೀನಿ. And this was very very mini vlog ಅಂತಲೇ ಹೇಳ್ಬೋದು. ಸೊ ಫೋಟೋಶೂಟ್ ಎಲ್ಲ ಮುಗೀತು ಆ್ಯಂಡ್ ಪ್ಯಾಕಪ್ ಆಯಿತು. ಅವ್ರು ಹೋದರು, ಹಾಗೆ ನಾವು ಮನೆಗೆ ಬಂದ್ವಿ. ತುಂಬ ಟಯರ್ಡ್ ಆಗಿತ್ತು ಅವತ್ತಿನ ದಿನ, ರೆಸ್ಟ್ ಮಾಡಿದ್ವಿ. This is our next day. ನಾನು ಎದ್ದೊಳೋ ಅಷ್ಟರಲ್ಲಿ ರಚನಾ ಪಾಪ ನಮಗೋಸ್ಕರ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿದ್ಲು. ಆ್ಯಂಡ್ ಅವಳು ದೋಸೆ ಶೇಪ್ ನೋಡಿ ಯಾರು ದಯವಿಟ್ಟು ಕಮೆಂಟ್ ಮಾಡಬೇಡಿ. <laughs> ಆ್ಯಂಡ್ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ನಾನು ಲೇಖನ ಅಮ್ಮ ಮನೆಗೆ ಟ್ರಾವೆಲ್ ಮಾಡ್ತಾ ಇದ್ವಿ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆಯಂದ ನೋಡು ಎಂತ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆಯಂದ ನೋಡು ಎಂತ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆಯಂದ ನೋಡು ಎಂತ ಚಂದ. ರಾತ್ರಿ ಆಯ್ತು ಮಲಗು.
ಲೇಖನ ಫುಲ್ ಹೆಲ್ಪಿಂಗ್, ಎರಡೆರಡು ಬ್ಯಾಗ್ ಹಾಕ್ಕೊಂಡು ನನ್ನ ಅಸಿಸ್ಟೆಂಟ್ ಆಗ್ಬಿಟ್ಟಿದ್ದಾಳೆ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ. ಮಿನುಗುತಾರೆಯಂದ ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
That's it for today's vlog, guys. ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. Please like, share, comment and don't forget to subscribe to my channel. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್.
ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.